ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಸುಗಮ ಸಂಚಾರಕ್ಕೆ ಪಣತೊಟ್ಟ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ನಾಗೇಶ್. ಅನಧಿಕೃತ ಶೆಡ್ ಅಂಗಡಿಗಳ ತೆರವು. ಯಲಬುರ್ಗಾ ಪಟ್ಟಣದ ಬೀದಿ ಬದಿಯ ವ್ಯಾಪಾರಿಗಳಿಗೆ ಅನುಕೂಲ ಕಲ್ಪಿಸಿದ್ದು, ಚರಂಡಿ ರಸ್ತೆ ಮೇಲೆ ಅನಧಿಕೃತ ಶೆಡ್ ಅಂಗಡಿಗಳ ತೆರವುಗೊಳಿಸಲು ಕಾರ್ಯಾಚರಣೆ ಎಲ್ಲ ಅಂಗಡಿಗಾರರ ಸಹಾಯದಿಂದ ಭರದಿಂದ ಸಾಗಿದೆ ಎಂದು ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿ ನಾಗೇಶ್ ಹೇಳಿದ್ದಾರೆ. ನಮಗೆ ಯಾವುದೇ ಅಂಗಡಿಗಾರರ ವ್ಯಾಪಾರಸ್ಥರಿಗೆ ವಿನಾಕಾರಣ ತೊಂದರೆ ಕೊಡುವ ಉದ್ದೇಶ ನನಗಿಲ್ಲ. ಆದರೆ ಪಟ್ಟಣದ ಸೌಂದರ್ಯೀಕರಣ ಮತ್ತು ಸಂಚಾರ ಜನದಟ್ಟಣೆಯಿಂದ ಸಾರ್ವಜನಿಕರಿಗೆ ವಾಹನ ಸಂಚಾರಕ್ಕೆ ತೊಂದರೆ ಆಗದಿರಲೆಂದು ಚರಂಡಿ ಹಾಗೂ ರಸ್ತೆ ಅಕ್ಕಪಕ್ಕದ ಮೇಲೆ ನಿರ್ಮಾಣಗೊಂಡ ಗೂಡಂಗಡಿಗಳ ಶೆಡ್ಗಳ ತೆರವುಗೊಳಿಸಲು ನಿರ್ಧಾರ ಕೈಗೊಳ್ಳಲು ಜಿಲ್ಲಾಧಿಕಾರಿಗಳು ಆದೇಶ ಪಾಲನೆ ನೀಡಿದ್ದಾರೆ. ಅವರ ಆದೇಶವನ್ನು ಎಲ್ಲರೂ ಪಾಲನೆ ಮಾಡಬೇಕಾಗಿದೆ. ಇದರಿಂದ ಅಂಗಡಿಕಾರರಿಗೆ ತೊಂದರೆ ಕೊಡಬೇಕೆನ್ನುವುದಲ್ಲ, ಪಟ್ಟಣದ ಜನತೆಯ ದೃಷ್ಟಿಯಿಂದ ಮಾಡಲಾಗುತ್ತಿದೆ ಎಂದು ಹೇಳಿದ್ದಾರೆ. ಪಟ್ಟಣದ ಬಸ್ ನಿಲ್ದಾಣದಿಂದ ಪ್ರವೀಣ್ ಚಿತ್ರಮಂದಿರದವರೆಗೂ ಟಿಪ್ಪು ಸುಲ್ತಾನ್, ಪುನೀತ್ ಸರ್ಕಲ್, ಚೆನ್ನಮ್ಮ ವೃತ್ತದಿಂದ ಮುಧೋಳ ರಸ್ತೆ ಸೇರಿದಂತೆ ತಹಶೀಲ್ದಾರ್ ಕಚೇರಿಯವರೆಗೂ ಚರಂಡಿ ಮೇಲಿರುವ ಅನಧಿಕೃತ ಶೆಡ್ ಅಂಗಡಿಗಳನ್ನು, ಸಣ್ಣಪುಟ್ಟ ಕಟ್ಟೆಗಳನ್ನು ತೆರವುಗೊಳಿಸುವ ಮೂಲಕ ಸಾರ್ವಜನಿಕರಿಗೆ ವಾಹನಕ್ಕೆ ತೊಂದರೆಯಾಗದಂತೆ ತೆರವು ಕಾರ್ಯಾಚರಣೆ ಹಿನ್ನೆಲೆ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ನಾಗೇಶ್ ಸ್ವತಂತ್ರದಲ್ಲಿ ನಿಂತು ಪೊಲೀಸ್ ಬಂದೋಬಸ್ತಿನಲ್ಲಿ ಅನಾದಿ ಪತ್ರ ವಿವಿಧ ಭಾಗಗಳ ರಸ್ತೆಗಳ ಹಾಗೆ ಇದ್ದ ಅಂಗಡಿ ಮುಗ್ಗಟ್ಟುಗಳ ತೆರವಿಗೆ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು, ಹಲವಾರು ವಿವಿಧ ಅಂಗಡಿಕಾರರು, ವರ್ತಕರು ಸಂಘದವರು, ಮುಖ್ಯ ಅಧಿಕಾರಿಗಳು ಮನವೊಲಿಕೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಅಂಗಡಿಗಳ ಮುಂದಿರುವ ಶೆಡ್ ತೆರವು ಮಾಡಿಕೊಳ್ಳಲು ಜೊತೆಗೆ ಬೆಳಗ್ಗಿನಿಂದಲೇ ಸಂಜೆವರೆಗೆ ಕಾರ್ಯಾಚರಣೆ ಸಂಪೂರ್ಣಕ್ಕೆ ಸಹಕರಿಸಿದ್ದಾರೆ. ಅತಿಕ್ರಮ ಮಾಡಿಕೊಂಡು ಚರಂಡಿಗಳನ್ನು ತುಂಬಿಕೊಂಡು ತ್ಯಾಜ್ಯವನ್ನು ಜೆಸಿಬಿಯ ಮೂಲಕ ವಿಲೇವಾರಿ ಮಾಡಲಾಯಿತು. ಇನ್ನು ಪಟ್ಟಣದ ಸೂಕ್ಷ್ಮ ಆಯತಪ್ಪಿ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಲಾಗುವುದು. ನಿರ್ಮಾಣ ಹಂತದಲ್ಲಿರುವ ನೂತನ ಮಾರುಕಟ್ಟೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡಲಾಗುವುದೆಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ಪ್ರತಾಪ್ ನೇತೃತ್ವದಲ್ಲಿ ಸೂಕ್ಷ್ಮ ಪೊಲೀಸ್ ಬಂದೋಬಸ್ತ್ ಜೊತೆಗೆ ಇಪ್ಪತ್ತಾರು ಪೌರ ಕಾರ್ಮಿಕರು, ಎರಡು ಜೆಸಿಬಿ ಟ್ರ್ಯಾಕ್ಟರ್ಗಳು ಕಾರ್ಯನಿರ್ವಹಿಸಿದೆ.
ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿ ಆದೇಶದನ್ವಯ ಮತ್ತು ರಸ್ತೆ ಸುರಕ್ಷತೆ ಕಾಯ್ದೆ ಅನ್ವಯ ಈಗಾಗಲೇ ಸತತ ಮೂರು ದಿನದಿಂದ ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಸ್ಟೇರ್ ಕೇಸ್ ಆಗಿರ್ಬೋದು, ಚರಂಡಿಗಳು ಇರ್ಬೋದು, ಶೌಚಾಲಯ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಕಟ್ಟಿರ್ತಕ್ಕಂಥವುಗಳನ್ನು ನಮ್ಮ ಚಿತ್ರದುರ್ಗ ವ್ಯಾಪ್ತಿಯಲ್ಲಿ ಮೀರಿ ಕಟ್ಟಿರ್ತಕ್ಕಂಥ ಎಲ್ಲವುಗಳನ್ನು ನಾವು ಇವತ್ತು ರಿಮೂವ್ ಮಾಡ್ತಾ ಇದ್ದೀವಿ. ಇದಕ್ಕೆ ಸಾರ್ವಜನಿಕರ ಸಹಿತ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಏನು ಅವರಿಗೆ ಮೂಲಭೂತ ಸೌಲಭ್ಯ ಕೊಡಬೇಕು, ಸಾರ್ವಜನಿಕ ಏನು ಅವಶ್ಯಕತೆ ಇದೆ ಅದನ್ನು ಪರಿಗಣಿಸಿ ಅದಕ್ಕೆ ನಾನು ತಕ್ಕ ನಾವೇನ ಪಟ್ಟಣ ಪಂಚಾಯತಿಯಿಂದ ನಾವು ಕ್ರಮ ಕೈಗೊಳ್ಳಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳೋ ಜವಾಬ್ದಾರಿ ನಮ್ಮ ಪಟ್ಟಣ ಪಂಚಾಯತಿ ಇರೋದ್ರಿಂದ ನಾವು ಪ್ರಾಮಾಣಿಕವಾಗಿ ಏನು ಸಾಧ್ಯ ಇದೆ ಅದನ್ನೆಲ್ಲ ನಮ್ಮ ಇಲಾಖೆಯಿಂದ ಏನು ಸವಲತ್ತು ಕೊಡಬೇಕಾಗಿದೆ ಅದನ್ನ ನಾವು ಕೊಡ್ತಾ ಇದ್ದೀವಿ.
ಅದ್ರ ಜೊತೆಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಈಗಾಗಲೇ ವ್ಯವಸ್ಥಿತವಾಗಿ ಆಲ್ರೆಡಿ ಇಪ್ಪತ್ತೆಂಟು ಶೆಡ್ಗಳು ನಿರ್ಮಾಣ ಆಗ್ತದೆ. ಅದನ್ನು ಏನೋ ಅತಿ ಶೀಘ್ರದಲ್ಲಿ ಇನ್ನೊಂದು ಎರಡು ಮೂರು ತಿಂಗಳೊಳಗೆ ವ್ಯವಸ್ಥೆ ಆಗ್ತದೆ. ಯಾವುದೇ ಕಾರಣಕ್ಕೂ ಬೀದಿ ಬದಿ ವ್ಯಾಪಾರಸ್ಥರನ್ನು ಹೊರಗಡೆ ಮಾ ವ್ಯಾಪಾರ ಮಾಡಲಾರ್ದಂಗೆ ಒಳಗೆ ನಮ್ಮ ವ್ಯಾಪ್ತಿ ಒಳಗೆ ನಾವು ವ್ಯವಸ್ಥೆ ಮಾಡಲಿಕ್ಕೆ ನಾವು ತಯಾರಾಗಿದ್ವಿ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ಸಪೋರ್ಟ್ ಮಾಡಿದ್ದಾರೆ ಹಾಗೂ ಮಾನ್ಯ ಶಾಸಕರು ಸಪೋರ್ಟ್ ಮಾಡಿದ್ದಾರೆ. ಇಡೀ ಮತ್ತು ನಮ್ಮ ಆಡಳಿತ ಮಂಡಳಿಗಳು ಸಂಪೂರ್ಣ ಸಪೋರ್ಟ್ ಮಾಡಿರೋದ್ರಿಂದ ಇದನ್ನು ಸಂಪೂರ್ಣವಾಗಿ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವರದಿ ದೊಡ್ಡಬಸಪ್ಪ ಹಾಕಾರಿ, ಕೊಪ್ಪಳ, ಜನತಾ ಟೈಮ್ಸ್ ಸೆವೆನ್.